ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮೇಘ ಅಂತ. ನಾನು ಬೆಂಗಳೂರಿನಲ್ಲಿ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದು ಆಯುರ್ವೇದ ದಿನಚರ್ಯ ಎಂಬ ನಮ್ಮ 14 ದಿನದ ವಾಟ್ಸಪ್ ಕೋರ್ಸಿನ ಬಗ್ಗೆ. ಆಯುರ್ವೇದ ದಿನಚರ್ಯ ಅಂದರೆ ಏನು? ಆಯುರ್ವೇದ ಅನ್ನೋದು ನಿಮಗೆಲ್ಲರಿಗೂ ತಿಳಿದೇ ಇದೆ, ಒಂದು ಮೆಡಿಕಲ್ ಸೈನ್ಸ್. ದಿನಚರ್ಯ ಅಂತಂದರೆ ನಮ್ಮ ದಿನಚರಿ, ಅಂದರೆ ನಾವು ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲ್ಗೋ ತನಕ ನಾವು ಏನೇನೆಲ್ಲ ಮಾಡಬೇಕು ಅನ್ನುವಂಥದ್ದನ್ನು ಆಯುರ್ವೇದ ನಮಗೆ ಕೆಲವೊಂದು ಸ್ಟೆಪ್ಗಳ ಮೂಲಕ ಹೇಳಿಕೊಡುತ್ತೆ. ಇದನ್ನೇ ಫಾಲೋ ಮಾಡೋದಕ್ಕೆ ಆಯುರ್ವೇದ ದಿನಚರ್ಯ ಅಂತ ನಾವು ಹೇಳ್ತೀವಿ. ಅಂದರೆ ಬೆಳಗ್ಗೆ ಎಷ್ಟು ಗಂಟೆಗೆ ಏಳಬೇಕು, ಯಾರು ಏಳಬೇಕು, ಯಾರು ಏಳಬಾರ್ದು, ಎದ್ದ ಮೇಲೆ ಏನೇನು ಮಾಡಬೇಕು, ಅಂದರೆ ಆಯಿಲ್ ಮಸಾಜ್ ಮಾಡ್ಕೊಬೇಕು, ಆಯಿಲ್ ಮಸಾಜಲ್ಲಿ ಯಾರ್ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಎಕ್ಸಸೈಸ್ ಮಾಡಬೇಕು, ಯಾರು ಯಾವ ರೀತಿಯ ಎಕ್ಸಸೈಸ್ ಮಾಡಬೇಕು, ಯಾವ ರೀತಿ ಎಕ್ಸಸೈಸ್ ಮಾಡಿದರೆ ನಿಮಗೆ ಸೂಟ್ ಆಗುತ್ತೆ, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಈ ಥರದ ನಾನಾ ವಿಷಯಗಳು ನಮ್ಮ ದಿನನಿತ್ಯದಲ್ಲಿ ನಾವು ಮಾಡಬೇಕಾದಂತಹ ಇಂತಹ ಕಾರ್ಯಗಳ ಬಗ್ಗೆ ಹೇಳೋದನ್ನೇ ಆಯುರ್ವೇದ ದಿನಚರ್ಯ ಅಂತ ನಾವು ಕರಿತೇವೆ. ಆದರೆ ಇದು ಯಾಕೆ ಬೇಕು, ಯಾಕೆ ನಾವು ಆಯುರ್ವೇದ ದಿನಚರ್ಯದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋಂಥದ್ದು, ಮತ್ತು ಯಾರು ಈ ಕೋರ್ಸ್ಗಳನ್ನು ಮಾಡಬಹುದು ಅನ್ನುವಂಥದ್ದು. ಆಯುರ್ವೇದ ದಿನಚರ್ಯ ಯಾಕೆ ನಮಗೆ ಈಗಿನ ಜೀವನದಲ್ಲಿ ಬೇಕು ಅಂತಂದರೆ, ನಾವು ಈಗ ತುಂಬ ಒಂದು ಫಾಸ್ಟ್ ಪೇಸ್ಡ್ ಜೀವನವನ್ನು ನಡೆಸ್ತಾ ಇದ್ದೀವಿ. ಎಲ್ಲರೂ ತಮ್ಮದೇ ಆದ ಒಂದು ಬ್ಯುಸಿ ಜೀವನದಲ್ಲಿ ಓಡ್ತಾ ಇದ್ದೀವಿ, ನಮ್ಮ ಕೆಲಸಗಳನ್ನು ಮಾಡೋದ್ರಲ್ಲಿ ಓಡ್ತಾ ಇದ್ದೀವಿ. ಯಾರಿಗೂ ನಮ್ಮ ಆರೋಗ್ಯದ ಬಗ್ಗೆ, ತಮ್ಮ ಆರೋಗ್ಯದ ಬಗ್ಗೆ ಈಗ ನಿರ್ಲಕ್ಷ್ಯ ಉಂಟಾಗಿದೆ. ಅದು ಕೆರಿಯರಿನ ಇರಬಹುದು ಅಥವಾ ಫ್ಯಾಮಿಲಿ ಇರ್ಬೋದು, ಹಲವಾರು ಸ್ಟ್ರೆಸ್ಗಳಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ನಾವು ಲಕ್ಷ್ಯ ಕೊಡೋದನ್ನು ಮರ್ತಿದ್ವಿ. ಅದಕ್ಕೋಸ್ಕರವಾಗಿ ಈಗ ನಮ್ಮ ಆಯುರ್ವೇದದಲ್ಲಿ ನಮ್ಮ ಸ್ವಾಸ್ಥ್ಯದ ರಕ್ಷಣೆಗೋಸ್ಕರ, ಅಂದರೆ ಇಲ್ಲಿ ಯಾವುದೇ ಪರ್ಟಿಕ್ಯುಲರ್ ಕಾಯಿಲೆಗೆ ಚಿಕಿತ್ಸೆಯಾಗಿ ಅಲ್ಲ, ಆದರೆ ನಾವು ನಮ್ಮಲ್ಲಿ ಈಗ ಇರೋ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಈ ದಿನಚರ್ಯವನ್ನು ಪಾಲಿಸಬೇಕು ಅನ್ನುವಂಥದ್ದು. ಮುಂದೆ ಯಾವುದೇ ಕಾಯಿಲೆಗಳು ಬರದೇ ಇರಲಿ, ನಮ್ಮ ಈ ಓಡು ಜೀವನದಲ್ಲಿ ದಿಂದಾಗಿ ಮುಂದೆ ಯಾವುದೇ ಕಾಯಿಲೆ ಬರದೇ ಇರಲಿ ಅನ್ನೋದಕ್ಕೋಸ್ಕರ ಈ ಆಯುರ್ವೇದ ದಿನಚರ್ಯವನ್ನು ಪಾಲಿಸಬೇಕು. ಅದನ್ನು ತಿಳಿಸ್ಕೊಡೋದಕ್ಕೋಸ್ಕರನೇ ಈ ಕೋರ್ಸನ್ನು ನಾವು ತಂದಿದ್ದೇವೆ. ಇದಕ್ಕೆ ಯಾರು ಬೇಕಾದರೂ ಜಾಯ್ನ್ ಆಗಬಹುದು. ಇದು ಸೆಪ್ಟೆಂಬರ್ 14ರಿಂದ ಶುರುವಾಗಲಿದೆ. ಹಾಗೂ ಇದರಲ್ಲಿ ನಾವು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕಳಿಸ್ತೇವೆ. ಕನ್ನಡದಲ್ಲಿ ನಾವು ಆಡಿಯೋ ಫೈಲನ್ನು ಕಳಿಸ್ತೇವೆ. ದಿನನಿತ್ಯ ಬೆಳಗ್ಗೆ ಒಂದು ಟಾಪಿಕ್ ತಗೊಂಡು ಅದರಲ್ಲಿ ಬೆಳಗ್ಗೆ ಆಡಿಯೋ ಫೈಲನ್ನು ಕಳಿಸ್ತೇವೆ. ಹಾಗೂ ಒಂದು PDF ಫೈಲನ್ನು ಕೂಡ, ನೋಟ್ಸನ್ನು ಕೂಡ ಕಳಿಸ್ತೇವೆ. PDF file ಇಂಗ್ಲೀಷ್ನಲ್ಲಿರುತ್ತೆ ಹಾಗೂ ಆಡಿಯೋ ಕನ್ನಡದಲ್ಲಿರುತ್ತೆ. ಹಾಗೆ ಸಾಯಂಕಾಲ ಇದಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ಒಂದು ಹೋಮ್ವರ್ಕ್ ಅಥವಾ ಟಾಸ್ಕ್ ಆಫ್ the day, ಒಂದು ದಿನದ ಕೆಲಸವನ್ನು ನಾವು ನಿಮಗೆ ಕೂಡ ಕೊಡ್ತೇವೆ.
ಸೊ ಇದು 14 ದಿನಗಳು 14 ಬೇರೆ ಬೇರೆ ಟಾಪಿಕ್ಗಳನ್ನು ನಾವು ತಗೊಂಡು ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇವೆ. ಲಾಸ್ಟಲ್ಲಿ ಒಂದು ದಿನ 14 ದಿನಗಳಾದ ನಂತರ ಒಂದು ದಿನ ನಾವು ಒಂದು ಲೈವ್ ಸೆಷನ್, ಅಂದರೆ ಕ್ವಶನ್ ಆ್ಯಂಡ್ ಆನ್ಸರಿಗೆ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡೋಕ್ಕೆ ಹಾಗೂ ಬೇರೆ ಇನ್ನೇನೇ ಯಾವುದೇ ರೀತಿಯ ಡಿಸ್ಕಷನ್ಗಳಿಗೋಸ್ಕರ ಒಂದು ಲೈವ್ ಸೆಷನ್ ಅಥವಾ ಝೂಮ್ ಮೀಟನ್ನು ನಾವು ಏರ್ಪಡಿಸ್ತೇವೆ. ಇದು ಕೊನೆಯಲ್ಲಿರುತ್ತೆ. ಸೊ ನೀವು ಇಡೀ 14 ದಿನಗಳ ವಿಷಯವನ್ನು ತಿಳ್ಕೊಂಡ ನಂತರ ನಿಮಗೆ ಏನಾದರೂ ಅದರ ಬಗ್ಗೆ ಮಾಹಿತಿ ಎಕ್ಸ್ಟ್ರಾ ಬೇಕಿದ್ದರೆ ಅಥವಾ ಏನಾದರೂ ಡೌಟ್ಗಳಿದ್ದರೆ ಖಂಡಿತವಾಗ್ಲೂ ನಾವು ಅದನ್ನು ಝೂಮ್ ಸೆಷನಲ್ಲಿ ಮಾತಾಡಬಹುದು. ಇದು ನಮ್ಮ ಆಯುರ್ವೇದ ದಿನಚರಿ ಎಂಬ ಒಂದು 14 ದಿನದ ವಾಟ್ಸಪ್ ಕೋರ್ಸ್ನ ಮಾಹಿತಿಯಾಗಿದೆ. ಖಂಡಿತವಾಗ್ಲೂ ನೀವೆಲ್ಲರೂ ಇದಕ್ಕೆ ಜಾಯಿನ್ ಆಗಿ ಹಾಗೂ ಇದರ ಸಂಪೂರ್ಣ ಉಪಯೋಗನ ಪಡ್ಕೊಬೇಕಂತ ಕೋರ್ತೇನೆ. ನಮಸ್ಕಾರ.